ನಮಸ್ತೆ ಎಲ್ಲರಿಗೂ, welcome back to my channel. I hope ಎಲ್ಲರೂ ಆರಾಮಿರ್ತೀರಂತ ಅನ್ಕೋತೀನಿ. ಸೊ ಬರ್ರಿ ಫ್ರೆಂಡ್ಸ, ವ್ಲಾಗನ್ನು ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಒಂದೇ ವಿಡಿಯೋ ಎಡಿಟ್ ಮಾಡಿ ಹಾಕೋದಕ್ಕೆ ಸಾಧ್ಯ ಆಗಿತ್ತು, ಸ್ವಲ್ಪ ಬ್ಯುಸಿ ಇದ್ದೆ. ಎಲ್ಲರ ಕಮೆಂಟ್ ಓದಾಕತ್ತೀನಿ, ಆದ್ರೆ ಯಾರಿಗೂ ರಿಪ್ಲೈ ಕೊಡೋಕ್ಕಾಗಿಲ್ಲ, ಏನು ಅನ್ಕೋಬೇಡ್ರಿ. ಬ್ಯುಸಿ ಇದ್ದೆ ನೋಡ್ರಿ. function ಆದ್ಮ್ಯಾಗೆಲ್ಲ ಮನ್ಯಾಗ ಸೊ ಯಾವ ಥರ ವಾತಾವರಣ ಇರ್ತದೆ ನಿಮಗೆ ಗೊತ್ತು. ಸೊ ಇವಾಗ ಸಾಯಂಕಾಲದ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಶುರು ಮಾಡೋಣ ಬರ್ರಿ.
ಕಮೆಂಟ್ ಮಾಡಿ ಹೇಳ್ರಿ ಶಾರ್ಟ್ಸ್ ವಿಡಿಯೋಗಳು. ಈ ಥರ ಮ್ಯಾಗಿಂದ ಚಾಯ್ ಎತ್ತರಿಸಿ ಹಾಕಿದ್ರೆ ಮಸ್ತ್ ರುಚಿ ಆಗುತ್ತೆ ನೋಡ್ರಿ. ಬಾಗುಗ ಒಂದು ಸ್ವಲ್ಪ ಐತೆ ನೋಡ್ರಿ. ನಮ್ಮ ಅವ್ವ ಮಕ್ಕಳಿಗೆ ಇಷ್ಟು, ನಾವು ಅವ್ವ ಮಕ್ಕಳಿಗೆ ಇಷ್ಟು. ಈಗ ಹಂಗೆ ಹಾಲು ತಂದಿನಿ ಬರತ್ನ್ಯಾಗ ಮಲ್ಯಂಗುಡಿಗೆ ಹೋಗಿದ್ದೀನಿ ರೀ. ಪ್ರತಿ ಸೋಮವಾರಕ್ಕೊಮ್ಮೆ ತುಪ್ಪ ದೀಪ ಹಚ್ತೀನಲ್ಲ, ಹಾಗಾಗಿ ಮಧ್ಯಾಹ್ನ ಅನ್ನ ಸಾರು ಮಮ್ಮಿ ಮಾಡಿದ್ರು. ಸಾರು ಮಾಡ್ಯಾರ ನೋಡ್ರಿ ಮಮ್ಮಿ, ಒಂದು ಚೂಳಿ ಹಾಕಿ ಮಸ್ತಾಗಿ ಮಾಡ್ಯಾರ ಸಾರು. ನನಗೆ ಗಟ್ಟಿ ಮಾಡ್ತಿ ಗಟ್ಟಿ ಮಾಡ್ತಿ ಅಂತಿದ್ರು, ತಾವು ಇಷ್ಟು ಗಟ್ಟಿ ಮಾಡ್ಯಾರ ಮಮ್ಮಿ ಸಾರು. ಈಗ ಜಸ್ಟ್ ಮಲ್ಯಂಗುಡಿಗೆ ಹೋಗಿ ಬಂದು ನೋಡ್ರಿ ಫ್ರೆಂಡ್ಸ. ಇದಕ್ಕೆ ಚಟ್ನಿ, ಕೆಂಪು ಚಟ್ನಿ ಸೈಡಿಗೆ ತೆಗ್ದೀನಿ. ಮಲ್ಯನ ಗುಡಿಗೆ ಹೋಗಿ ಲಿಂಗಕ್ಕೆ ನೀರು ಹಾಕಿ ತುಪ್ಪ ದೀಪ ಹಚ್ಚಿ ಬಂದೀನಿ. ಸಾಯಂಕಾಲ ದೀಪ ಅದೆಲ್ಲ ಹಚ್ಚಿನೇ ಹೋಗಿದ್ದೆ ನೋಡ್ರಿ. ಈ ಥರ ಸಿಂಪಲ್ ಪೂಜೆ ಇವತ್ತು ನಾನೇ ಮಾಡಿದ್ದೆ ಮನ್ಯಾಗ. ಸೊ ಬರ್ರಿ ಚಹಾ ಕುಡಿಯೋಣ. ಆಗಲೇ ಮಳೆ ಆಗಿಬಿಟ್ಟೈತೆ ನೋಡ್ರಿ. ಹೋಗಲ್ಲಿ ನಮಸ್ಕಾರ ಮಾಡ್ಕೊಂಡು ಹಣಿ ಹಚ್ಚಿ ನಮಸ್ಕಾರ ಮಾಡಿಲ್ಲ, ಹಂಗಾಗಿ ಈ ಥರ ಆಗೈತೆ ನೋಡ್ರಿ. ತಿಕ್ಕಳಿ ಹಚ್ಕೋಬೇಕಾ, ಕುಕ್ಕಮ ಐತಿ. ಸಿಕ್ಕಾಪಟ್ಟೆ ಜಳ ಐತೆ ನೋಡ್ರಿ ಫ್ರೆಂಡ್ಸ್ ಇವತ್ತಂತ್ರು. ಏ ಅವ್ವ ಏನು ಮಾಡ್ಯವ ಅನ್ನಂಗೈತಿ. ಅದ್ರಾಗ ಗೊತ್ತಾಗ ಸ್ವಲ್ಪ ತಿರ್ಗಾಡ್ಬಿಟ್ಟಿನಲ್ಲ, ಹಂಗಾಗಿ ತೀರಾನೇ ಸುಸ್ತು ನದಂಗಂತ ಅನ್ಸಕತ್ತೈತಿ. ಈಗ ಆರಾಮಂತ ಅನ್ಸತೈತಿ ನೋಡ್ರಿ ಮನ್ಯಾಗ ಸದ್ಯಕ್ಕೆ. ಮತ್ತೆ ಹೊರಗೆ ಹೋಗೋ ಕೆಲಸ ಏನೂ ಇಲ್ಲ, ಹಾಗಾಗಿ ಸ್ವಲ್ಪ ಗ್ಯಾಲ್ರಿ ಕುಂತು ಚಹಾ ಕುಡಿಯೋಣ ಬರ್ರಿ. ಚಾಯ್ ಚಾಯ್ ಕಡಕ್ ಚಾಯ್. ಯಾರಿಗೆಲ್ಲ ಚಾಯ್ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ನೀವಿಬ್ರು ಕೂತೀರಿ ಹಾಗೆ ಅಲ್ರಿ? ಏ ಯವ್ವ.
ಮೊನ್ನೆ ಅಕ್ಕ ನಾನು ಹೊಡಿತೀನಿ ಒಂದು ಇಟ್ಟೈತಿ ಚಟ್ನಾರ ಸೋಡಾಕರ ಬರ್ತಿತ್ತು.
ಅಯ್ಯ ಚಾಯ್ ಇಡಿ. ನೀ ಈ ಕಡೆ ಬರೋಕ್ ಬಗ್ಗೆ ಮತ್ತು ಹಾಲು ಬಂದು ಹಾಲು ಇಟ್ಟು ನಾನು ಹಾಲು ಬಂದ್ ಮಾಡಕ್ಕೆ ನೀನು ಎದ್ದೋಬೇಕಿ, ನನ್ನ ಕಾಲು ನುಸಕತ್ತಾವ. ಅಲ್ಲಿ ಮ್ಯಾಗ ಆಚೆ ಕಡೆ ಹೋಗ್ಯಾರ ಅಲ್ಲಿ.
ಅವ್ರು ಎಲ್ಲಿ ಹೋಗ್ಯಾರ ಈಗ? ಇದ ಮನ್ಯಾಗ ಇಲ್ಲೇ ಮ್ಯಾಗ.
ಈ ಕಡೆ ಆಂಟಿ ಮನ್ಯಾಗ ಹೋಗ್ಯಾರ. ಇದನ್ನ ಒಗಿ ಅಂತ ಯಾರು ಹೇಳಿದ್ರು ಮಮ್ಮಿ? ಯಾಕೆ ಒಯ್ಯಕ್ಕೆ ಹೋಗಿದ್ದಿ ಈಗ ಅರ್ಥನ ಅದು?
ಅಯ್ಯೋ, ಬಟ್ಟಿ ಉಕ್ಕಿ ಒಣಾಕಿದ್ಲು, ಒಳ್ಳೊಳ್ಳೆ ಹಾಕ್ಬೇಕಂತ ಬಂದೀನಿ. ನಾತ ಇಲ್ಲಿ ಹಾಕಿದ್ದು ನಾತ ಬಾಬಾ ಬಾಬಾ ಶಿವನೇ.
ಮತ್ತು ಸಣ್ಣ ಅವನ ಅವ ವಾಸನೆ ಬರುತ್ತ.
ನಾ ಏನು ಮಾಡೀನಿ, ನಾನು ಅದನ್ನ ನಾತ ನೋಡಿ ಹೋಗಿ ಸಾಬೂನು ಪುಡಿ ನೆನೆ ಇಟ್ಟೆ. ನೆನೆ ಇಟ್ಟು ಅನ್ನ ಸಾರ ಮಾಡಿದೆ. ಮಾಡಿ ಬಕೆಟ್ನ್ಯಾಗ ನೀರು ತುಂಬ ಹಾಕಿ ಕಚ್ಚಾ ಪಚ ಕಚ್ಚಾ ಪಚ 3 ಬಕೆಟ್ ಚೆಲ್ಲಿ ನೋಡಿ ನೀರು. 3 ಬಕೆಟ್ ಚೆಲ್ಲಿ 4ನೇ ಬಕೆಟಿಗೆ ಹಾಕಿ ತಳಕ್ಕೆ ಕಚ್ಚ ಪಚ್ಚ ತುಳು ಮಸ್ತ್ ಸ್ವಚ್ಛಗೈತಿ ಬಿಡು. ನಮ್ಮ ಕೈಯಾಗ ಸಿಕ್ಕರೆ ಅವಾಗ ಕೇಳ್ತಾವ ಮನೆ ಗೋವಾದಾಗ ಸಮಯ ಏ ಅವನು ನನ್ನ ಪಾಲಿಗೆ ಬರ್ತದ್ದು, ನೀವು ಒಗದ್ರಲ್ಲ ಅಂದ್ ಮಹೇಶೆ. ಅವಾಗ ಒಗದು ಹಾಕಿ ಬಂದೀನಿ. ಅಲ್ಲಿನೂ ಒಗದೀನಿ ನೋಡಿ ಇದನ್ನೊಂದು ಇದೇನು ಮಾಡುತ್ತೆ, ನಾಳೆಗಾರ ಒಣಗುತ್ತ. ಮಳೆ ಇವತ್ತು ಬಿದ್ದಿದ್ರಿ ತಾನೇ ಒಣಗುತ್ತದು ಪೂರ್ತಿ. ನುರುತ್ನ್ಯಾಗ ಒಂಟಿ ಪದರಿಲೇ ಹಿಂಡಿದ್ದೆ.
ಕುಡ್ರಿ ಕುಡ್ರಿ, ಚಹಾ ಕುಡ್ರಿ ಅರ್ಥ.
ಅಲ್ಲ, ಆರಾದಿರ್ಲಿ, ಮತ್ತೆ ಅಲ್ಲಿ ಹೋಗುತ್ತಾ ಏನು ಚಾ ಹಾಲು?
ಈಗ ಇಟ್ಟಿನ ಸಣ್ಣಗ ಚಾ ಕುಡಿಯಮ್ಮ, ಕುಡ್ದು ಬಂದ್ ಮಾಡಿ ಬಂದ್ಬಿಡು. ಅಲ್ಲ, ಆಟ ಗಟ್ಟಿಗ ಮಾಡ ಸಾರು.
ಏನು?
ಸಾರು.
ಅದು ಬೇರೆ ಆಗೈತೆ ಹಿಂಗೆ ತೆಗದ.
ನನಗೆ ಹೇಳ್ತಾಳ, ತಾನ ಗಟ್ಟಿ ಮಾಡಾಳ ನಿಮ್ಮ ಅಮ್ಮ.
ಏ, ಹಂಗಾಗಿಲ್ಲ ಕೇಳು. ನಾನು ಊರ್ಲಿಂದ ಅಷ್ಟು ಕಷ್ಟಬಿಟ್ಟು ಬ್ಯಾಳೆ ತಂದೀನಿ, ಈಕೆ ಮಾಡ್ತಾಳ ಕೆಡಿಸ್ತಾಳ ನೋಡ್ಬೇಕು, ಇದು ಕುದಿತೈತೆ ಇಲ್ಲ ಅಂತ ನಾ ತಂದು ಬ್ಯಾಳೆ ಹಾಕಿನ ಅವನ್ನ.
ರುಚಿ ಆಗೈತೆ ಆದ್ರ. ಮತ್ತು ಅದೇ ಅಲ್ಲ.
ಹಾಕಿನಲ್ಲ, ಇವು ಕುದಿಲಿಕ್ಕಂದ್ರ ನಾನು ಏನು ಮಾಡೀನಿ, ಟಮಾಟಿ ಹಾಕಿ ಹೆಚ್ಚು ಕಮ್ಮಿ ಇದು ಗಟ್ಟಿ ಬ್ಯಾಳಿ ಹಂಗ ಮಾಡಿದ್ರೆ ಅಂದಾಗ ರೊಟ್ಟ್ಯಾಗ ಆಗತ್ತಂತ ಒಂದು ಸರಿ ಹೆಚ್ಚಿಗೆ ಹಾಕಿದೆ ಬ್ಯಾಳಿನ.
ಉದ್ರಿ ಬೇಳೆ.
ನನಗೆ ಕುದಿಯಾಗಲ್ಲ ಅಂತ ತಲೆಯಾಗ ಬಂದಿತ್ತು. ಸಾಲಿನ ಬ್ಯಾಳಿ ಕುದ್ದಾವು.
ಕುದ್ದಾವ.
ಅಯ್ಯಯ್ಯೋ, ಎರಡ ಸೀಟಿನ ಹೊಡೆದೈತಿ. ಎರಡ ಸೀಟಿನ ಹುಡುಗರ್ನು ಕೇಳಿಲ್ಲ, ನಾನ ಹಾಕಿನಿ. ಎಲ್ಲಿ ಜಿಗಿತೈತೇನು, ಎಲ್ಲಿ ಜಿಗಿತೈತೇನು ಅಂತ ಅನ್ಸಿಬಿಟ್ಟಿನಿ.
ಇಲ್ಲ, ಮನ್ ಮಾಡ್ಕೊಂಬಂದೈತ್ಲ ರೀ ಸಿಟಿ.
ಚಾರ್ ಕುಡಿ.
ಬರ್ರಿ ಫ್ರೆಂಡ್ಸ್, ಚಹಾ ಕುಡಿಯೋನು. ಇವತ್ತು ನಮ್ಮ ಮಮ್ಮಿಗೆ ಅಡ್ಗೆ ಮಾಡವ ಅಂದ್ರೆ ಗಟ್ಟಿಗ ಸಾರು ಮಾಡ್ಯಾಡ್ರಿ, ಅನ್ನ ಒತ್ತಿಸಿಟ್ಟಾಳ್ರಿ ನೋಡ್ರಿ. ಹಿಂಗೆ ಮಾಡ್ತಾಳೆ ನೋಡ್ರಿ, ಹಿಂಗೆ ಮಾಡ್ತಾರ ಯಾರಾರ ನೀವ ಹೇಳ್ಬಿಡ್ರಿ.
ನೋಡ್ರಿ, ನಾವು ವಯಸ್ಸಾಗೈತ್ರಿ.
ನಾವು ಹಿಂಗೆ ಸಂಸಾರ ಮಾಡಲ್ರಿ, ನಾವು ಬೇಸಿಗೆ ಸಂಸಾರ ಮಾಡ್ತೀವಿ.
ಹೌದ್ರಿ, ಮಾಡೋ ಸಂಸಾರಕ್ಕ
ನಮ್ಮ ಅವ್ವನಂಗೆ
ವಯಸ್ಸಾಗೈತ್ರಿ, ನೆನಪಾರತ್ರಿ.
ಈ ಪರಿ ಮಾಡ್ತಾರ ನೀವ ಹೇಳ್ರಿ.
ಈಗ ಗ್ಯಾಸು ಎತ್ತರಾಗೈತ್ರಿ. ಬ್ಯಾಳಿಗೆ ನಾನ ಹಾಕಿನ್ ಬಿಡ್ರಿ ಹೆಚ್ಚು ಕಮ್ಮಿ. ಚಾ ಕುಡಿತೀವಿ ಅರ್ಧ ತಡಿ.
ನಮ್ಮ ಅವ್ವನಂಗೆ ಮಾಡಿದ್ರಿ ಏನು ಮಾಡ್ಬೇಕ್ರಿ ನೋಡ್ರಿ. ಆ ನಮ್ದ ಬೇರೆ ಅವ್ರದ ಬೇರೆ ಸಂಸಾರ ಮಾಡ ಆಗ.
ಕರೆ ನೋಡ್ರಿ ಇದು. Thanks ನನ್ನ ಮಗಳು ಹೇಳೋದಕ್ಕೆ. ಆಗು ಆಗು ಅಂಚಿನ ಬಗ್ಗೆ ಹೇಳಿದ್ಲಲ್ರಿ, ಕರೆ ಅವ್ರಿ. ಈಗ ನಿಮ್ದ ಬೇರೆ ರೀ, ನಮ್ದ ಬೇರೆ ರೀ.
ಇವು ನಮ್ಮವ್ವ ಡೈಲಾಗ್ ಹೊಡಿತಾಳ್ರಿ, ಅದಕ್ಕೆ ನಾನಾ ಒಳ್ಳು ನಮ್ಮವ್ವನ್ಕಿನ್ನ ಮುಂಚೆಕ ನಾನಾ ಹೊಡೆದು ಬಿಟ್ಟೆ ಡೈಲಾಗ್.
ಅವ್ರಿಗೆ ಗೊತ್ತಾಗತ್ತೆ, ಗೊತ್ತಾಗಂಗಿಲ್ಲ ಏನ್ರ. ಈಗ ಬ್ಯಾಳಿ ಒಂದು ಸ್ವಲ್ಪ ಊರ್ಲಿಂದ ತಂದೀನಿ ರೀ. ಬ್ಯಾಳಿ ತೊಗರಿ ನೆನೆಹಾಕಿ ಒಣಗಿಸಿಟ್ಟಿನಿ, ಒಡದಿಲ್ರಿ. ಯಾಕಂದ್ರೆ ಬರೀ ಇವ ಅಡ್ಡಾಡವಾಗ್ಯಾವು. ಒಂದು ತಟ್ಟಗೂ ಜಾಸ್ತಿ ಒಗಿ ಬಡಿಯನ ಕಣ್ಣು ಉರಿತಾವ್ರಿ. ನಾನು ಒಂದು ತಟ್ಟು ಬ್ಯಾಳಿ ತೊಗರಿ ಹುರಿದು ಒಡ್ಕೊಂಬರ್ಬೇಕಂತೇಳಿ ಮಾಡೀನ್ರಿ. ಅದು ಒಡ್ಕೊಂಬರೋಷ್ಟು ಹಸನು ಮಾಡಿ ಮಾಡೋ ಟೈಮ್ನು ನನಗಿಲ್ಲ ಅನ್ಕೋರಿ. ನೆನೆ ಹಾಕಿ ಒಣಗಿಸಿಟ್ಟಿನ್ರಿ. ಅಂತ ತಟ್ಟಗೆ ಬೆಚ್ಚಗೆ ಮಾಡಿದ್ರೆ ಮಾಡ್ಬೋದು, ಮಾಡ್ಲಿಕ್ಕಂದ್ರೆ ಒಡಿಸ್ಕೊಂಬರ್ಬೋದ್ರಿ. ಒಡಿಸ್ಕೊಂಬಂದು ಹಸನು ಮಾಡೋ ಶಕ್ತಿನೇ ಇದ್ದಿಲ್ಲ. ಕೊಂಡು ತಿಂತಾವು ಯಾವರ ಇರಲಿ ಅಂತಾವು ಇಂತಾವು ಅಂತೇಳಿ ಬ್ಯಾಳೆ ನಾನು ಹಂಗೆ ಮಾಡಂಗಿಲ್ರೆ. ಎಲ್ಲರ ಯಾಕಂದಕ್ಕ ಇಷ್ಟು ಇಸ್ಕೊಂಡು ತಂದು ಮಾಡೇ ತಂದಿರ್ತೀನಿ. ಮತ್ತಿನ್ನು ಗದ್ದಲ್ದಾಗ ಬ್ಯಾಳಿ ಕೊಂಡು ಈಡಾಗಂಗಿಲ್ಲ ಅಂತೇಳಿ ಒಂದು 2 ಕಿಲೋ 1.5 ಕಿಲೋ ಹಾಕವ್ರೆ ತಂದೀನಿ. ನಾವು ಹೋಗಿಂದಿಕ್ಕೆ ಹಾಕ್ತಾಳೆಲ್ಲ ಟೇಸ್ಟ್ ಮಾಡ್ಬೇಕಂತೇಳಿ ಈಗ ಬಂದ 4-5 ದಿನ ಹತ್ರ ಹಾಕಿದ್ದಿಲ್ಲ. ಅದ್ರ ಸಲಾಗ ಅಂತೇಳಿ ಆ ಬ್ಯಾಳಿ ಇವತ್ತು ನನಗೆ ಹಚ್ಚಲ್ಲ, ನಾ ಟೇಸ್ಟ್ ಮಾಡ್ಬೇಕಂತ ಹಾಕಿದೀನಿ ರೀ.
ಓ
ಸಿಟ್ಟಿಗ್ರಿ.
ಸಾರ ಬ್ಯಾಡ ಬಿಡು, ಮೊದ್ಲ ಗಟ್ಟಿಗೈತ್ ಬೇಡ. ಮೊದ್ಲ ಗಟ್ಟಿ ಮಾಡ್ಯಾಡ್ರಿ ನಮ್ಮ ಮಮ್ಮಿ ಸಾರು. ಹಿಂಗೆ ಮಾಡ್ತಾರೆ ಯಾಯವ್ವೋ ನೋಡು, ಕಂಡಾಪಟ್ಟಿ ಬ್ಯಾಳೆ ಹಾಕ್ಬಿಟ್ಟಾಳ್ರಿ ನಮ್ಮ ಮಮ್ಮಿ. ಕಂಡಾಪಟ್ಟಿ ಗಟ್ಟಿ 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 ಬ್ಯಾಳೆ ಮಾಡಿಟ್ಟು ಬಿಟ್ಟಾಳ.
ಮತ್ತ ಅದನ್ನ ಹೇಳ್ತೀನಿಲ್ಲ, ಅದು ಚಂದಾಗ ಕುದಿಲಿಕ್ಕಂದ್ರ ಉದುರ್ ಬೇಳೆ ಹೆಂಗ್ ಮಾಡಿದ್ರ ಆತದ್ರ, ಕಾರ್ ಬೇಳೆ ಹೆಂಗ್ ಮಾಡಿದ್ರ ಆತಂತ ಮಾಡಿದೆ ಅಷ್ಟೇ.
ಒಟ್ಟ ಅದು ಕುದ್ದ ಮ್ಯಾಗ ಏನು ಮಾಡ್ಬೇಕಂತ ಡಿಸೈಡ್ ಮಾಡಿದ್ದಿ.
ನೋಡಿ ಒಂದ್ಸಲ ಹೆಚ್ಚಿಗೆ ಹಾಕಿ.
ಅಲ್ಲ, ಮೊದ್ಲ ಸಾರು ಬ್ಯಾಳೆ ಅಂತ ಡಿಸೈಡ್ ಆಗಿದ್ದಿಲ್ಲ, ಅದು ಬ್ಯಾಳೆ ಮ್ಯಾಗ ಡಿಪೆಂಡ್.
ಈಗ ಏನಿಲ್ಲ ತಂಗಿ, ರೊಟ್ಟಿ ಒಂದಿಟ್ಟ ಕಲ್ಲ ನಿಂಡಿ ಮಗ್ಗಲಿಗೆ ನಾವು ಹುಂಚೆ ಹಣ್ಣು ಹಾಕಿ ಸಾರು ಮಾಡೀನಿ ನೋಡ್ರಿ. ಹಿರಿಗ್ ನೋಡಿವ, ಹುಂಚೆ ಹಣ್ಣು ಹಾಕಿ ಸಾರು ಮಾಡೀನ್ರಿ. ಮಗ್ಗಲಿಗೆ ಒಂದು ಈಟ ಸಜ್ಜಿ ರೊಟ್ಟಿ ಅದಾವು, ಕಲ್ಲ ನಿಂಡಿ ಅರ್ದಾಳ ಕೆಂಪಂದು ಹಚ್ಕೊಂಡು ಎದ್ಕೊಂಡು ಬರೀ ಸೈಡ್ಗೆ ಹಾಕ್ಕೊಂಡು ತಿಂದ್ರೆ ಮಸ್ತ್ ಆಕತ್ರಿ. ಈಗ ಯಾ ಅನ್ನ ಮಾಡಿದ್ರು ಮತ್ತು ಕುದಿತೈತೆ ಇಲ್ಲ ನೋಡ್ಬೇಕು, ಕುದಿಲಿಕ್ಕ ಉದುರು ಬೇಳೆ ಹಂಗೆ ಮಾಡ್ಬೇಕು, ಹೋದ್ರ ರಮರಡಿ ಮಾಡಿ ಇಡ್ಬೇಕಂತ ಹೇಳಿ
ಇವತ್ತು ಅಡಿಗೆ ಮನೆ ಸಾಮ್ರಾಜ್ಯ ರೀ ನಮ್ಮ ಕೈ ಕೊಟ್ಬಿಟ್ಟಿದ್ದೀನಿ ರೀ ನಾ.
ಹುಂಚೆ ಹಣ್ಣು ಹಾಕಿ ಎರಡು ಹೊತ್ತಿಗೆ ಆಗತ್ತಂತ ಮಾಡೀನ್ರಿ. ಮಾಡೋದ್ರಾಗ ಸ್ವಲ್ಪ ಬ್ಯಾಳೆ ಹೆಚ್ಚಿಗೆ ಅವು ಗಟ್ಟಿಯಾಗೈತ್ರಿ ಇಷ್ಟೇ, ಮತ್ತೇನಿಲ್ಲ.
ಏ ಸ್ನೇಹ, ಆಯ್ತಾ ನಿಮ್ದು? ನಾ ಬಂದ ಎಟ್ಟತ್ತಾತು. ಹ್ಞೂ, ನಾ ಬಂದ ಎಟ್ಟತ್ತಾತು. ಇನ್ನೇಗ ಹೋಗಿ ನನ್ ಬಂಡಿನ
ಇಲ್ಲೇ ಆಡ್ಯಾರ.
अभिला माहिती आहे कुठे गेला म्हणून.
ಎಲ್ಲೋಗಿದ್ದೇವಾ ಅಕ್ಕ? ನಮ್ಮ ಎಲ್ಲರಿಗೆ ದಡ್ಡ ಹಾಕ್ರಿ ಸದ್ಯಕ್ಕೆ ನಮ್ಮ ಚೋಟ್ ಮನ್ಯಾಗ.
ಓ ಹೆಂಗೆ ಸೋಗು ಗೋಣು ಮಾಡ್ಯಾಳ ಅಂತ ನಗಾಕತ್ತಾಳ ಅವ್ರ ದೊಡ್ಡ ಮಮ್ಮಿ. ಹೋಗ ಗೋಣ
ಶೋಗ್ಲಾಡಿ ಕೂಡ ನಾವು ಮಸ್ತ್ ಮಾಡೀವ್ರಿ ರೀಲ್ಸ್ ನೋಡ್ರಿ, ನೀವು ಸಪೋರ್ಟ್ ಮಾಡ್ರಿ. ಮುದುಕಿ ಆಗ್ಯಾಡ್ರಿ, ಮುದುಕಿ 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 ಸೇಮ್ ಮುದುಕಿ ಕಂಡಂಗೆ ಕಾಣಿಸ್ತಾಳ್ರಿ.
ಪಪ್ಪ ಅಂತನ ಯಾನ್ಯಾಡು ಡ್ಯಾನ್ಸು ಸಾಮಾನು ಹಾಕ್ಯಂಡಿ ಅಲ್ಬೇ, ಸಾಮಾನು ಯಾಡು
ಇಸ್ಕೊಂಬಂದ್ಬಿಡು ಅಂದ ನೋಡ್ ಪಾಪ.
ನೀ ಬಾ, ಏನೇನ ಮೇಕಪ್ ಸೆಟ್ ತೊಂಬಾ ಏನೇನಂತ ಹೇಳೋ ಇವ.
ಹಾಂ, ಲಿಪ್ಟಿಕು, ಫೌಂಡೇಶನ್ನು, ಕ್ರೀಮು, ಬ್ರಸ್ಸು ಅಲ್ಲ ಮತ್ತೇನ ಇವ, ಮತ್ತೇನ ಚೋಟಿ
ಎಲ್ಲ ಅಂತ. ಓ ಹಾ
ಪಿಲ್
ಬಳಿ ಅಂಗಿ.
ಏನೇನು ಏನೇನು ತೊಗೊಂಬ ಅಂದಿ ಪಪ್ಪಗ?
ಮೆಕ್ಕಿ ಚಿಪ್ಸ್.
ಬಾ, ಕರಿತೇನು ಕರಿ ಹೋಗಮ್ಮಿ, ನಿನ್ ಕರೆಯಕ್ ಬರ್ತಾವಲ್ಲ. ಯಾವ ಮೆಕ್ಕಿ ಚಿಪ್ಸ್ ಅಂತ.
ಮೆಕ್ಕಿ ಚಿಪ್ಸ್ ಅವ ಬರೀ ಉಪ್ಪು ಹಾಕ್ಬೇಕು, ಉಪ್ಪು ಉಪ್ಪು.
ಬರ್ತಾವ ಕರಿಯಾಕ.
ಸ್ವಲ್ಪ ಎಣ್ಣೆ ಹಾಕ್ರ್ಯಾ, ಕಣ್ಣಪಟ್ಟಿ ಎಣ್ಣೆ ಹಾಕ್ಬೇಡ.
ಏ ಅವು ಮೆಕ್ಕೆಜೋಳ ಕಳಿಸಿರ್ತೀನಲ್ಲ ಯಾವಾಗಾರ, ಇಟ್ಟಿಟ್ಟ ಇರ್ತಾವಲ್ಲ ಅಗಲನು.
ಹ್ಞೂ ಹ್ಞೂ ಅವ ಹಾಕಿ ತೋರ್. ಮೆಕ್ಕಿ ಚಿಪ್ಸ್ ಹಳದಿ ಕಲರ್ ಇರ್ತಾವಲ್ಲ, ಅಕ್ಕಿ ತೋರಿಸ್ತಾಳೆ ಹೋಗು.
ಹಾ
ಏ ಬಾರ ಚೋಟು, ಇಲ್ಲಿ ಬಾ, ಇಲ್ಲಿ ನೀ ಬರ್ಬೇಕಿಲ್ಲ.
ಎಲ್ಲಿ ಬಸ್ಸು ತೆಗಿ
ನೀನು ಏನಂತಂದಿನಿ ಹೇಳು. ಮತ್ತೆ ನಾಳೆಗೆ ಐಸ್ ಕ್ರೀಮ್ ಕೊಡ್ಸಲ್ಲ ನೋಡಿ, ಹಿಂಗೆ ಮಾತಾಡ್ಲಿಕ್ಕಂದ್ರೆ. ಇಲ್ಲಿ ಕುಂದ್ರು ಬಾ. ಲಂಚ ಕೊಟ್ರೆ ನಮ್ಮ ಚೋಟ್ ಎಲ್ಲ ಕೇಳ್ತಾಳ್ರಿ. ಬಾ ಕುಂದ್ರು ಬಾರ ಇವು. ಹ್ಞೂ ಬಾ. ಪಪ್ಪಾಗ ಆಗಲೇ ವಿಡಿಯೋ ಕಾಲ್ ಮಾಡಿದ್ದಿಲ್ಲಮ್ಮ, ನೀ ಏನೇನು ಕೇಳಿದಿ ಪಪ್ಪಾಗ ಹೇಳು.
ಎತ್ರನ್ ಚಪ್ಪಲು
ಪಿಲ್ಲ ನಂಗೆ ಒಂದು ಟಿಕ್ಲಿ ತೊಂಬ. ಹ್ಞೂ ಹಾಂ, ಎಂಥವು?
ಚಪ್ಪಲು ದೊಡ್ಡ
ಎತ್ರನು
ದೊಡ್ಡ. ಹ್ಞೂ, ಮತ್ತೆ
ಮತ್ತು ಲಿಪ್ಸ್ಟಿಕ್.
ಕ್ರೀಮು, ಫೌಂಡೇಶನ್,
ಹಾಂ, ಫೌಂಡೇಶನ್.
ಆ ಕಡೆ ಒಳ್ಳೆ ಮಾತಾಡು.
ಮತ್ತ ಅಂಗಿ.
ಸ್ವಲ್ಪ ಮಾಡು, ಸ್ವಲ್ಪ ತಗೋದ್ರೊಳಗ. ಓ, ಎಣ್ಣೆ ಭಾಳ ಇಡ್ತಾವ ಬಾಗು, ಸ್ವಲ್ಪ ಅದ್ರ ಅರ್ಧಕ್ಕಿನ್ನ ಸ್ವಲ್ಪ ಮಾಡು. ಮತ್ತೇನೇನು ಹೇಳೋ, ನಿಂದು ಅರ್ಧ ಉಳಿತು ನೋಡು. ಹಾಂ.
ವಿಡಿಯೋ ಮಾಡಕ್ ಗೊತ್ತಾಗೋದಿಲ್ಲ ಹುಡುಗರಿಗೆ.
ಮತ್ತ ಅಂಗಿ.
ಹಾಂ. ಹಂಗ್ಯಾ? ನೋಡ್ರಿ, ಇಷ್ಟೆಲ್ಲ ಹೇಳ ಅವ್ರ ಪಪ್ಪ ವಿಡಿಯೋ ಕಾಲ್ ಮಾಡಿ. ಹೌದಿಲ್ಲ? ಈಗ ನಾನು ಟಿಕ್ಲಿ ಹಚ್ಕೊಂಡಾಳ. ಓ ಯವ್ವ, ನೋಡಲ್ಲ ಈಗ.
ಹಿಟ್ಟು ಹಚ್ಬಿಡು.
ಐಬ್ರೋ ಹೆಂಗಾಗ್ಯಾವು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಭಾಗ್ಯ ನೋಡ್ರಿ, ಸದ್ಯಕ್ಕೆ ಚಿಪ್ಸ್, ಮೆಕ್ಕಿತೆನಿ ಚಿಪ್ಸ್ ಕರ್ದಾಳ ನೋಡ್ರಿ.
ಚೋಟಿ ಒಲ್ಲೆ ಹೋಗಿ. ಇಲ್ಲಿ ಯಾಕಿನ ರಾಣಿ
ಆಕೆ ಈ ಥರದ್ದು ಮಾಡೋದು ಸ್ವಲ್ಪ ಕಡಿಮೆ ರೀ ನರ್ಬೆಂಚಾಗ. ನಮ್ಮ ಸೃಷ್ಟಿಗಾರ ಇಂಥದ್ದೆಲ್ಲ ಪರ್ಫೆಕ್ಟ್ ನೆನಪು ಅಂದ್ರೆ ನಮಗೆಲ್ಲ ನಾವೆಲ್ಲ ಮಾಡಿದ್ದು ನೋಡಿ ಕಲ್ತಾಳಕ್ಕಿ, ಶಾರ್ಪ್ ಆಗ್ಯಾಳ.
ಅದನ್ನ ಹೇಳ್ಬೇಡ.
ನಮ್ಮ ಭಾಗ್ಯಗ ಮನೆ ಕೆಲಸನೇ ಹೆಚ್ಚಾಗತ್ತೆ ರೀ ಹಳ್ಳ್ಯಾಗ. ತೆಗಿಬೇ. ನಮ್ಮ ಮಮ್ಮಿ ನೋಡ್ರಿ, ಕೆಟ್ಟ ಏನಂತೀರಿ ಏನಂತೀರಿವ ನಿಮ್ಮ ಅಮ್ಮಗ?
ಏನಂತೀಯ?
ಕೆಟ್ಟ ಕೆಟ್ಟ ಕಿರಿಕಿರಿ ಮುಲ್ಲಿ.
ಕಿರಿಕಿರಿ ಮುಲ್ಲಿ, ಕಿರಿಕಿರಿ ಮುಲ್ಲಿ.
ಬಾಯ್ಲಿರು. ಅವರು ತಿಂತಾರ ಚೋಟಿ.
ನೋಡ್ರಿ, ಯೋ ಯವ್ವ, ಆಕೆ ಮಾರಿ ವ್ಯಾಪಾರಿ ಮಾಡಿದ್ಲು ಗೊತ್ತಾ ನೀನೇ?
ಏನು ತಿಂದರ್ ತಿನ್ರಿ, ತಿನ್ರಿ ಫಸ್ಟ್.
ಗುತ್ತಿಗೆ ನಾನೀಗ ಗುತ್ತಿಗೆ ನಾನ ಚಂದ ಮಾಡಿ ನೋಡ್ರಿ. ನಮ್ಮ ಮಮ್ಮಿ ಬಾಗುಗ್ ಬರಲ್ಲ ಬರಲ್ಲ ಅಂತಾಳ.
ಕೈ ಬಸ್.
ನಮ್ಮ ಭಾಗ್ಯನೇ ಎಷ್ಟು ಚಂದ ಮಾಡಿ ನೋಡ್ರಿ ಅಷ್ಟು ಈ ಸದ್ಯಕ್ಕೆ.
ಏ ತೆಗದ್ ನಾವು ಹೊಸು ದೊಡ್ಡ ದೊಡ್ಡ ದೊಡ್ಡ.
ಏ ಕೊಡ್ರಲ್ಲ ಅಮ್ಮ, ಕೊಡ್ರಿ. ಸರಿ.
ಏ ತಿನ್ ತಡಿ, ತಿನ್ ತಡಿ ಅವರು.
ಈಗ ಅವ್ರ ಗುತ್ತಿಗೆನ ಸುಮ್ ನೀನೇ ಈಗ ಎರಡು ಕಾಳು ತೊಗೊಳೋದು ಕೈಯಾಗ.
ಏನು ತಗೋಬಾರ್ದು.
ಮಾಡ್ಯಾ ಎಲ್ಲ ಮಾಡ್ಯಾ.
ಇಲ್ಲ.
ಹಾಕೀನಿ.
ಆಕೇತಿ.
ಇನ್ನ ಹಾಕ್ ಹಾಕಕ್ಲೆ. ಹೂ, ಖಾರ ಭಾಳ ಹಾಕಿದ್ಲು, ಖಾರ ಭಾಳ ಹಾಕಿದ್ಲು.
ತಗೋ ನೋಡು.
ಆಗ ನೋಡ್ರಿ, ಯವ್ವ ತಾಯಿ, ನಮ್ಗೆ ಕಾಪಿರೇಟ್ ಬರ್ತದ ಅಂತ ಹೇಳ್ತೀನಿ ರೀ, ಹೇಳ್ತೀನಿ ರೀ, ಹೇಳ್ತೀನಿ ರೀ.
ಇದನ್ನು ಕೇಳತ್ತಾ?
ಮತ್ತು ಇರ್ಲಿ ಬಿಡಿ, ಸದ್ಯಕ್ಕೆ ನಾ ಮಾತಾಡ್ಕತ್ತೀನಿ, ಪೂರಾ ಇದಾಗಿ ಕೆಲಸಲಾಗೈತಿ.
ಏ ಚಾಕು
ನಾನು ಅದಕ್ಕೆ ಎಷ್ಟು ಇದು ಮಾಡ್ತೀನಿ ರೀ ಫ್ರೆಂಡ್ಸ್.
ಚಾಕು ಹಾಕೋ.
ಆತ.
ಚಾಕು ಮಕ್ಕ ಹಾಕು.
ಯವ್ವ, ಶೇಂಗಾ ಇಟ್ಟ ಸಾಕ ಯವ್ವ, ಮತ್ತು ನಾಳೆಗೆ ಲೈನ್ ಹಚ್ಚಿದ್ ಮತ್ತ ಕುಟ್ಟು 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 ಶೇಂಗಾ ತಿಂತಾಳ್ರಿ ಆಕಿ. ನಾನು ಟಿಕ್ಲಿ ತೊಗೊಂಬ ಅನ್ನಿಲ್ಲ ಅಗಳ.
ಮ್ಯಾಗ ಡಾಂಕಿ.
ಯಾರು?
ಬಾಬು.
ಹಾಂ,
ಬಾಬು ಅಕ್ಕ.
ಬರೀ ಮೊದಲು ಬಾಗು ಒಂದು, ಮತ್ತು ಆಮೇಲೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಅಕ್ಕ ಅಂದು ಮತ್ತೆ ನಾನು ನೋಡೋಣ.
ಏ ಆಂಟಿ, ನನ್ನ ಮರ್ಯಾದಿನ ಇಲ್ಲ ಈಕಿನ ಕೈಯಾಗ. ಒಮ್ಮೊಮ್ಮೆ ಬಾಗಿ ಅಂತ ಬೈತಾ.
ಯಾಕ? ಆ
ನನಗೂ ಸ್ನೇಹ ಅಂತ.
ಅವಲಾರ್ದು ನಾನು ಮರ್ಯಾದೆ ಕೊಟ್ರಿಕೋಬೇಕು, ನಾನು ಮರ್ಯಾದಿನ ಕೊಡಲ್ಲ.
ಏಸ್ ಪಿರದೆ ಚೋಟಿ ನಿನಗೆ, ಏಸ್ ಪಿರದೆ ನಿನ್ ಮ್ಯಾಗ.
ಸ್ನೇಹ ಅಂತ ಸ್ನೇಹ ಸುಮನ್ ಚಿಕ್ಕಿತ್ತು ನೀ ಅವಿ.
ಅಮ್ಮಗ ರಾಮ್ ಅಂತ ಇಲ್ಲ. ಯಾವಾಗಾರ ಅಪ್ಪಿ ತಪ್ಪಿ ಮಿಸ್ಟೇಕ್,
ಅಂತಾಳಲ್ಲ ಶಾರಮ್ಮ ಅಂತ.
ಯಾವಾಗಾರ ಅಪ್ಪಿ ತಪ್ಪಿ ಮಿಸ್ಟೇಕ್ ಆಗಿ ಬೇರೆ ಏನ್ರ ಅಂದೇನು?
ಶಾರಮ್ಮ, ಶಾರವಾಯಿ, ಶಾರಮ್ಮಾಯಿ.
ಶಾರವಮ್ಮ, ಶಾರಮ್ಮಾಯಿ. ನಮ್ಮ ಸಿಂಧು ಆಯಿ ಅಂತಾಳ್ರಿ ಬರೀ, ಅದಿಲ್ಲ.
ನಾನು ಆಯಿನೇ.
ಹ್ಞೂ, ನೀ ಏನಂತಿ ಪಿಲ್ಯ?
ಮೇ ಬಿ I.
ಆಯಿ, ಬೇಬಿ ಆಯಿ.
ನಂಗೆ ಜಗ್ಗ ಹೆಸರು ಬಿದ್ದು.
ನಿನ್ಗೆ ನೋಡ ಅಬ್ಬರ್ದಾಗ ಇಲ್ಲೆಲ್ಲ ಒಡೆದು ಶೇಂಗಾ ಮಿಕ್ಸ್ ಮಾಡ್ದ. ನೀ ದರ್ವಾ ಬಾಕಲ್ ಬಡ್ದೆ ಅಲ್ಲ, ನೋಡಿ ಬರ್ತೀನಿ ಆಯಿ ಅಂತೆ ಓಡ್ ಬಂದ. ಶೇಂಗಾ ಹೊಡ್ದಾರ ಅವರು, ಬೊಗಣಿ ಶೇಂಗಾ ಕಾಳು ಎಲ್ಲ ಮಿಕ್ಸ್ ಅದು. ಎಷ್ಟತನ ಮಾತಾಡ್ಕೊಂಡು ಕೂತ್ರಿ? ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ, welcome back to my channel. ಏನಪ್ಪ ಎಲ್ಲಿ ಹೊಂಟ್ರು ಸಹಿತ ಸಿಸ್ಟರ್ ಅಂತ ಅನ್ಕೋತಿರ್ಬೋದು. ಈಗ function ಐತೆ ನೋಡ್ರಿ, ಅದಕ್ಕೆ ನಮ್ಮ ನಮ್ಮ ಮಂದಿ ಮಕ್ಕಳಿಗೆ ಅದೆಲ್ಲ ಹೇಳಿ ಬಂದ್ರೆ ಆಯಿತು ಅಂತೇಳಿ ರೆಡಿಯಾಗಿ ಹೊರಟಿದ್ದೀವಿ ನೋಡ್ರಿ. ನನಗಂತೂ ರಾತ್ರಿಯಿಂದ ಯಾಕೋ ಮತ್ತೆ ಲೂಸ್ ಮೋಷನ್ ಶುರುವಾಗೈತಿ, ಸಿಕ್ಕಾಪಟ್ಟೆ ಕೈಕಾಲು ನೋವು. ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು, ಅಡ್ಡಾಡಲೇಬೇಕು. ನಿನ್ನೆಲ್ಲ ಆ ಕಡೆ ಈ ಕಡೆ ಸ್ವಲ್ಪ ಸಾಮಾನು ತರವಿದ್ದು ಹೋಗಿ ಬಂದ್ವಿ. ಇವಾಗ ಫುಲ್ ಎನರ್ಜಿಯಿಂದ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಯಾಕೋ ನೋಡ್ರಿ ಒಮ್ಮೆ ಹೆಲ್ತ್ ಅಪ್ಸೆಟ್ ಆದಂಗೆ ಆಗೈತಿ. ಬಟ್ ಆದರೂ ಕೂಡ ಖುಷಿಯೊಳಗೆ ಹೇಳಿ ಬಂದ್ರಾಯ್ತು. ಮತ್ತು ಹಿಂದಗಡೆ ಮಾಡೋಂದ ಆಗೈತ್ರಿ, ಮಳೆ ಬರೋ ಚಾನ್ಸ್ ಅಲ್ಲ, ಹಾಗಾಗಿ ಮುಂಜಾನೆ ಮುಂಜಾನೆ ಮಾಡೋ ಕೆಲಸ ಮಾಡಿಬಿಟ್ರೆ ಆಯ್ತು ಅಂತೇಳಿ. ಇದೇ ಥರ ನಮ್ಮ ಮಾಮೂಲಿ ಫೇವ್ರೇಟ್ ನನ್ನ ಸೀರೆ, ರೆಡ್ ಕಲರ್ ಸೀರೆ ಉಟ್ಕೊಂಡಿದ್ದೀನಿ ನೋಡ್ರಿ. ಬೇಡ ಫ್ರೆಂಡ್ಸ, ಸಾರಿ, ಏನೇನೋ ಬಡಬಡ್ಸಕತ್ತೀನಿ. ಬರ್ರಿ ಇವಾಗ ಹೇಳಿ ಬರಕ್ಕೆ ಕೊಡ್ತೀವಿ. ನಮ್ಮ ಯಜಮಾನಪ್ಪ ಈ ಥರ ರೆಡಿ ಆಗ್ಯಾರ, ಹೋಗಿ ಬರೋಣ ಬರ್ರಿ.
ಆಡು ದೊಡ್ಡ ದೊಡ್ಡ.
ಚೋಟಿ ಹಾಯ್ ಮಾಡು. ಹೇ ಮಮ್ಮ, ಅವಿಗೇನು ಗೊತ್ತಲ್ಲಿಕಂದ್ರೆ ಹೇಳು. ಹಾಂ,
तुम्ही काय जाऊन एक 10-15 मिनिटात येता ना सगळ्यांना?
ನೋಡಮ್ ಈಗ ಎಲ್ಲರಿಗೂ ಹೇಳಿ ಬರ್ಬೇಕಲ್ಲ.
फ्लॅट मध्ये ना पूर्ण फ्लॅटला.
ಹ್ಞೂ, ಇಲ್ಲೆಲ್ಲ ಎಲ್ಲ ಕಡೆ ಆಮಚ ಲೋಕಲ ಸಗಳನ. ಹ್ಞೂ,
ಪಲ್ಯ ರೊಟ್ಟಿ ಮಾಡ್ಯಾರ.
ಏನಂತ ಅಡ್ಗೆ ಮಾಡ್ಯಾರೇ?
ಕುರ್ಕುರಿ ಕುರ್ಕುರಿಲೆ
ಓ ಚಿಂತಿಲ್ಲ ನಿನಗೆ ಮಧ್ಯಾಹ್ನ.
ಅವು ಎರಡು ಉಳ್ದಾವ, ನಾ ಕುರ್ಕುರಿ ಕೊಡೋ ಬಂದೆ.
ಹಾಂ,
ಅಲ್ಲಿ ಪಲ್ಯ ಮಾಡಿದ್ರಂತ ಬಾಗು ಅಕ್ಕ ಸ್ನೇಹಕ್ಕ ತಿಂದ್ರು.
<laughs>
ಏ ನಾ ಕೊಡ್ತೀನಿ ಬಾರ, ಬಿಸ್ಕಿಟ್ ತರಕಂತೀರಿ ಬಾ.
ಅಯ್ಯೋ ಅಯ್ಯೋ ಯವ್ವ, ಅಡಿಗೆ ಜೋರೈತಿ.
ಏ ನೀರು ಪಾರು ಒಯ್ಯೋದಿಲ್ಲ.
ಚಲ್ ಬಳಗ ಚೋಟಿ ಇಲ್ಲಿ ಚೆಲ್ಲ ನೋಡು, ಕಾಲ್ ಜರಿ ತಗೋ, ಕಾಣಿಸಲ್ಲವು. ಅಮ್ಮು ಇಲ್ಲಿ ನೀರು ಚೆಲ್ಲ ನೋಡ.
ನಾ ಕೊಡ್ತೀನಿ ಬಾ, ನಡಿ. ತೊಂಬ ಕಡ್ಡಿ ತೊಂಬ ನಂದು.
ಹಾಂ, ದಿನ ಒಂದೊಂದು ಜಾಗ ಹಚ್ತಾರಪ್ಪ ಎಲ್ಲರೇ. ಇನ್ನೂ ಒಂದೇ ಕಡೆ ಫಿಕ್ಸ್ ಮಾಡಿಟ್ರು ಆ ಕಡೆ ಈ ಕಡೆ ಗಾಡಿಗಳು ರೀ, ಹಿಂದೆ ಮುಂದೆ ಯಾರು ಹಂಗೆ ಹೆಂಗೆ ಬರ್ತಾರೆ ಹಂಗಂಗೆ ಹಚ್ಚೋದು ಆಗುತ್ತಾ.
ಮೊದಲಿಗೆ ನಾವು ನೋಡ್ರಿ ಫಸ್ಟ್ ಮನೆ ಬಿಟ್ಟಾದ್ಮ್ಯಾಗ ಮಲ್ಲಯ್ಯನ ಗುಡಿ ರೀ. ಇಲ್ಲಿ ಭಾಳ ವ್ಯಸ್ತ ಮಲ್ಲಯ್ಯನ ಗುಡಿ ಐತಿ. ಸೊ ಮಲ್ಲಯ್ಯನ ಗುಡಿಗೆ ಹೋಗಿ ಅಲ್ಲಿನೂ ಕೂಡ ಗಣಪತಿ ಗುಡಿ ಐತಿ. ಸೊ ಎಲ್ಲನೂ ಕೂಡ ನಿರ್ವಿಘ್ನವಾಗಿ ನೆರವೇರಲಿ ಅಂತೇಳಿ ಮೊದಲು ನಾವು ಅಲ್ಲಿ ಆಶೀರ್ವಾದ ತಗೊಂಡು ಮತ್ತು ಈಗ ಜನಕ್ಕೆ ಹೇಳಕ್ಕೆ ಹೊರಟಿದ್ದೀವಿ ನೋಡ್ರಿ.
ನಾವು ಇವಾಗ ನಮ್ಮ ಮನೆಯವ್ರ ಸೋದರತ್ತೆಯರ ಮನೆಗೆ.
ನಿನಗೆ ಅಂದಿಲ್ಲ, ಇವ ಫೋನ್ ಎತ್ತಲ್ಲ ಉಪರ್.
ಶುಭಮ್ಮ ಇಲ್ಲ ಮಲ್ಲೋಗರ ಐತ್ರಿ,
ಮಲ್ಲುನೇ.
ಬ್ಯಾಂಕಿನಾಗ ಇರ್ಬೇಕು.
ಮತ್ತೆ ಯಾರಿಗೆ ಗೊತ್ತದ?
ರೇಖಕ್ಕ ಕುನದ್ದಮ್ ಕೇಳ್ತಾಕಿ ಹಚ್ಚಲಿ.
ಹ್ಞೂ, ಆತು. ಹಾಂ.
ಮನೆಗಳು ನೋಡ್ರಿ ಎಷ್ಟು ಚೆನ್ನಾಗದು. ನಾವು ಅಲ್ಲಿ ಓಂಕಾರ ನಗರದಾಗ ಇದ್ದೇವಲ್ಲ, ಅದೇ ಥರನೇ ಅನ್ನಿಸ್ತದೆ ನೋಡ್ರಿ.
ಈಗ ಆ ಕಡೆ ಸೈಡ್ಗೆ ಹೋಗೋದು, ಈ ಕಡೆ ಸೈಡ್ ಬರೋದು.
ಎಲ್ಲ ಓನ್ ಮನೆಗಳು ಜಾಸ್ತಿ ಅದ ನೋಡ್ರಿ ಇಲ್ಲಿ. ಅಂದರೆ ಹಿಂಗೆ ನೆಲದೊಳಗಿನ ಮನೆಗಳು ರೀ.
ಲೇಕ್ ಸೈಡ್ ಅಂದ್ರೆ ಸಾತ್ರ ಸಮೀನ ಆ ರೋಡಿಗೆ ಬರ್ತೇವೆ, ಆ ಸೈಡ್ಗೆ ಹೋಗೋದು, ಮತ್ತೆ ಗಣದ ಹೊರಗೆ ಬರೋದು.
ಅಪಾರ್ಟ್ಮೆಂಟ್ ಕಮ್ಮಿ ನೋಡ್ರಿ ಎಲ್ಲ. ಅಪಾರ್ಟ್ಮೆಂಟ್ಗಳು ಓಪನ್ ಏರಿಯಾ, ಸ್ವಚ್ಛ ಏರಿಯಾ ಚೆನ್ನಾಗೈತೆ ನೋಡ್ರಿ.
ಲೇಕ್ ಸೈಡ್ಕ ಬಾಜಿ ಮಾರ್ಕೆಟ್ ಬಲ್ಲಿ. ಹಾಂ ಹಾಂ ಹಾಂ
ಇಲ್ಲೊಂದು ಗಿಡ ಐತಿ, ಇಲ್ಲಿ ನಿಂತೇವೆ ನೋಡ್ರಿ.
ಹಾಂ ಹಾಂ
ಸಿಕ್ಕಾಪಟ್ಟೆ ಜಳ ಮತ್ತು ಬಿಸಿಲು ಎರಡು ಮಿಕ್ಸ್ ಅಂತ ಹೇಳ್ಬೋದು.
ಹಾಂ ಹಾಂ.
ಬಂದು ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಯವ್ರ ಅತ್ತಿಯರು ಬಂದು ನಿಂತಿದ್ರಲ್ಲಿ ಮತ್ತು ಕರ್ಕೊಂಬಂದರು. ಲಾಸ್ಟ್ ಟೈಮ್ ಯಾವಾಗ ಬಂದಿದ್ವಿ, ಆರಾಮಿದ್ದಿಲ್ಲ ರೀ ನಮ್ಮ, ಹುಷಾರಾಗಬೇಕು ಅವರಿಗೆ.
ಯಾವ್ದು ಮ್ಯಾಲ ಮೂರು.
ಮಾತಾಡ್ಸಕ್ಕೆ ಬಂದಿದ್ದು, ಆಪ್ರೇಷನ್ ಆಗಿತ್ತು. ಒಳಗೆ ಹೋಗೋಣ ಬರ್ರಿ.
ಫೈನಲಿ ನಾವು ಕೂಡ ಈಗ ಮನೆಗೆ ಬಂದ್ವಿ ನೋಡ್ರಿ. ಇವರೇ ನೋಡ್ರಿ ನಮ್ಮ ಯಜಮಾನ್ರ ಸೋದರತ್ತೆಯರು. ನಮ್ಮ family members ಭಾಳ ಜನನೇ ಅದಾರ ನೋಡ್ರಿ. ಎಲ್ಲರಿಗೂ ಹೆಂಗಪ್ಪ ಅಂದ್ರೆ ನೀವು ಹೇಳ್ತಿರ್ತೀರಿ ನಿಮ್ಮ ಫ್ಯಾಮಿಲಿ ಭಾಳ ದೊಡ್ಡದ್ರಿ, ಎಷ್ಟು ಜನಾರ ಅತ್ತಿದಿರದಾರ ಅಂತೇಳಿ. ಮತ್ತು ಹಂಗೆ ನೋಡ್ರಿ, ಎಲ್ಲ ಅವಾಗಿನ ಕಾಲದಾಗೆಲ್ಲ ಜಾಸ್ತಿ ಫ್ಯಾಮಿಲಿ ಇರ್ತೈತಲ್ಲ, ಹಾಗಾಗಿ ಇವಾಗ ನಾವು ನಮ್ಮ ಯಜಮಾನ್ರ ಸೋದರತ್ತೆಯವ್ರ ಮನೆಗೆ ಬಂದಿದ್ದೀವಿ ನೋಡ್ರಿ. ಸೊ ಇಲ್ಲಿ ಏನು ಕೂತಾರಲ್ಲ ಇವರು ಕೂಡ ನಮ್ಮ ಯಜಮಾನ್ರ ಸೋದರತ್ತೆನೇ ನೋಡ್ರಿ. ಇವ್ರ ಮನೆಗೆ ಬಂದೀವಿ ಈಗ ನಾವು. ಮೊದಲೆಲ್ಲ ಜಾಯಿಂಟ್ ಫ್ಯಾಮಿಲಿನೇ ಐತೆ ನೋಡ್ರಿ ಫ್ರೆಂಡ್ಸ. ಸಿಕ್ಕಾಪಟ್ಟೆ family members ಇರುವಂಥ ಒಂದು ಮನೆತನ ಅಂತಲೇ ಹೇಳ್ಬೋದು ನೋಡ್ರಿ. ಇವಾಗ ನಾನು ಅರ್ಶಿನ ಕುಂಕುಮ ಹಚ್ಚಿ ಇನ್ವೈಟ್ ಮಾಡಕತ್ತೀನಿ ನೋಡ್ರಿ. ಮನೆ ಹೆಣ್ಮಕ್ಳು ಆಗ್ತಾರಲ್ಲ ನಮ್ಮ ಮನೆತನಕ್ಕೆ, ಹಾಗಾಗಿ ನಾವು ಮೊದಲಿಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಇವಾಗ ಏನೈತಿ ಇಲ್ಲಿ ಬಂದೀವಿ ನೋಡ್ರಿ. ಫಸ್ಟ್ ಇವರಿಗೇ ಹೇಳ್ತಾ ಇರುವಂಥದ್ದು function ಸಲುವಾಗಿ.
ಯಾವಾಗೂ ಒನ್ ಟೈಮ್ ಬಂದಿದ್ದೆ ರೀ ನಾನು. ಮತ್ತು ಅದಾದ್ಮ್ಯಾಗ ಇದೇ ಸರಿಗೆ ಏನಾದರೂ ಹಿಂಗಿತೆ ಇತ್ತು ಮಾಡ್ತಂದ್ರೇ ಬರಬೇಕಾಗ್ತದಲ್ಲ. ಸೊ ಯಜಮಾನ್ರು ಕೂಡ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳಕತ್ತಿದಾರ. ಇವರು ಕಾಕಾರ್ ನೋಡ್ರಿ ಇಲ್ಲಿ ಕುಂತಿದಾರಲ್ಲ, ಅವ್ರ ಅತ್ತಿದರ ಜೊತೆಗೆ ನಮ್ಮ ಯಜಮಾನ್ರದ್ದು ಭರಾಟೆನೇ ನಡ್ದೈತೆ ನೋಡ್ರಿ, ಮಾತುಕತೆ ಹರಟೆ ಎಲ್ಲನೂ ಕೂಡ. ಇವರು ಅವಳಿ ಜವಳಿ ಅದಾರ ರೀ ಫ್ರೆಂಡ್ಸ್. ನಮ್ಮ ಮನೆತನದೊಳಗೆ ಅವಳಿ ಜವಳಿ ಒಂದು ಪಾರಂಪರೆ ಐತಂತಲೇ ಹೇಳ್ಬೋದು. ನಮ್ಮ ಯಜಮಾನ್ರ ಅತ್ತಿದೇರು ಇಬ್ಬರು ಅವಳಿ ಜವಳಿ ನೋಡ್ರಿ. ಇಲ್ಲೇನು ಕಾಟದ ಮ್ಯಾಗ ಕುಂತಾರಲ್ಲ ಅವರು, ಮತ್ತು ಇಲ್ಲಿ ಎದುರುಗಡೆ ಕುಂತಾರೋ ಅವರು. ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ವಿಡಿಯೋ ಲೆಂತ್ ಆಗುತ್ತೆ.